Hi friends, welcome to my channel. ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಶ್ರೀ ಪುರಾಣ ಪ್ರಸಿದ್ಧ ಗರುಡ ದೇವಾಲಯ. ಇದು mulabagilu ತಾಲೂಕು ಕುಲದೇವಿ ಎಂಬ ಜಾಗದಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಅದು ಪುರಾಣ ಪ್ರಸಿದ್ಧ ಜಾಗ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಜಾಗದ ವಿಶೇಷ ಏನಂತಂದರೆ ಸ್ನೇಹಿತರೆ, ಇದು ರಾಮಾಯಣ ಕಾಲದಲ್ಲಿ ತ್ರೇತಾಯುಗದಲ್ಲಿ ಶ್ರೀಲಂಕಾದ ರಾಕ್ಷಸ ರಾಜ ರಾವಣ ಸೀತೆಯನ್ನು ಅಪಹರಿಸಿ ತನ್ನ ವಿಮಾನದಲ್ಲಿ ಜಟಾಯು ಎಂಬ ಪಕ್ಷಿಯನ್ನು ಹೊತ್ತುಕೊಂಡು ಸೀತೆಯನ್ನು ರಕ್ಷಿಸಿದ ಕೊಲಾದೇವಿಯ ಇತಿಹಾಸವನ್ನು ನೋಡೋಣ. ಆ ಸಮಯದಲ್ಲಿ ರಾವಣ ತನ್ನ ಕತ್ತಿಯಿಂದ ಈ ಪಕ್ಷಿ ಎರಡು ರೆಕ್ಕೆಗಳನ್ನು ಮುರಿದನು ಅನ್ನೋದು ಒಂದು ವಿಶೇಷ. ಆಗ ಆ ಪಕ್ಷಿಯು ರಾಮನನ್ನು ಅದೇ ಸ್ಥಳದಲ್ಲಿ ಹೂಳಲು ವಿನಂತಿಸಿತು. ಈ ಘಟನೆ ನಂತರ ಈ ಸ್ಥಳಕ್ಕೆ ಕೊಲದೇವಿ ಎಂಬ ಹೆಸರು ಬಂದಿತು ಮತ್ತು ಈಗ ಕಲಿಯುಗದಲ್ಲಿ ಅದೇ ಜಟೆಯು ಜಟಾಯು ಗರುಡನಾಗಿ ನೆಲೆಸಿದ್ದಾನೆ ಅನ್ನೋದು ಒಂದು ವಿಶೇಷ. ಆ ಗರುಡನ ವಿಗ್ರಹವನ್ನು ಕೆಲವು ಶತಮಾನಗಳ ಹಿಂದೆ ಮಹಾನ್ ಋಷಿ ಭೃಗು ಮಹರ್ಷಿ ಸ್ಥಾಪಿಸಿದರು ಎಂಬುದು ಒಂದು ವಿಶೇಷ. ಹೀಗೆ ಈ ದೇವಸ್ಥಾನದ ಒಂದು ವಿಶೇಷ ನಾವು ನೋಡಿದ್ದೀವಿ. ಹಾಗೆ ಬನ್ನಿ ಸ್ನೇಹಿತರೆ, ಇದು ಜಾಗವನ್ನು ಹೊಸದಾಗಿ ಎಕ್ಸ್ಪ್ಲೋರ್ ಮಾಡೋಣ. ಇದು ಗರುಡ ದೇವಸ್ಥಾನ, ಪ್ರಪಂಚದ ಏಕೈಕ ಗರುಡ ದೇವಸ್ಥಾನ ಅಂದರು ಹೇಳಲಿಕ್ಕೆ ತಪ್ಪಾಗಲಾರದು ಸ್ನೇಹಿತರೆ. ಹಾಗೆ ಇಲ್ಲಿ ಪುರಾಣ ಪ್ರಸಿದ್ಧವಾದ ಒಂದು ಇತಿಹಾಸದ ಕೂಡ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಪುರಾಣ ಪ್ರಕಾರ ದ್ವಾಪರ ಯುಗದಲ್ಲಿ ಮಹಾಭಾರತದ ಸಮಯದಲ್ಲಿ ಪಾಂಡವ ರಾಜ ಅರ್ಜುನನನ್ನು ಬೇಟೆಯಾಡಲು ಹೋಗಿದ್ದನು. ಅರ್ಜುನ ಬಾಣದ ಬಾಲದಿಂದ ಕಾಡಿಗೆ ಬೆಂಕಿ ಹತ್ತಿಕೊಂಡಿತು. ಆಗ ಕಾಡಿನಲ್ಲಿ ಎಲ್ಲ ರೀತಿಯ ಹಾವುಗಳು ಸತ್ತು ಹೋಗುತ್ತವೆ ಸ್ನೇಹಿತರೆ. ಇದು ಅರ್ಜುನ್ಗೆ ಸರ್ಪದೋಷ ಕಾರಣ ಆಗತ್ತೆ ಅಂತ ಒಂದು ಇತಿಹಾಸ ಇದೆ. ಆಗ ಅರ್ಜುನ ಏನು ಮಾಡ್ತಾನೆ, ಮಹಾನ್ ಋಷಿಗಳನ್ನು ಭೇಟಿಯಾಗಿ ಅವರು ಹಾವಿನ ಶಾಪದಿಂದ ಹೊರಬರಲು ಗರುಡನನ್ನು ಪೂಜಿಸುವಂತೆ ಒತ್ತಾಯಿಸ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಗರುಡನನ್ನು ಪೂಜಿದೆ ಪೂಜಿಸಿದ ನಂತರ ಅರ್ಜುನ ಸರ್ಪದೋಷದಿಂದ ಹೊರಬಂದಿರೋದು ಒಂದು ವಿಶೇಷವಾದ ಒಂದು ಇದು ಐತಿಹಾಸಿಕ ಹಿನ್ನೆಲೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಗರುಡ ದೇವಸ್ಥಾನ. ಸಪ್ತ ನಾಗರ ಹಾವುಗಳ ದರ್ ಸರ್ಪದೋಷ ಏನಿದೆ, ಆ ಸರ್ಪದೋಷ ನಿವಾರಣೆ ಆಗಲಿಕ್ಕೆ ಒಂದೇ ಒಂದು ದೇವಸ್ಥಾನ ಅಂತಂದರೆ ಅದೇ ಗರುಡ ದೇವಸ್ಥಾನ. ಇದು mulabagilu ತಾಲೂಕಿನಲ್ಲಿ ಸಿಗ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಈ ಜಾಗವನ್ನು ನೋಡೋಣ ಬನ್ನಿ. ಒಳಗಡೆ ದೇವರ ದರ್ಶನ ಕೂಡ ನಿಮಗೆ ನಾನು ಮಾಡಿಸ್ತೀನಿ. ಹಾಗೆ ಇನ್ನೂ ಇದ್ರ ಬಗ್ಗೆ ವಿಶೇಷವಾದ ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ನಾನು ಮುಂದುವರಿಸ್ತೀನಿ ನೋಡಿ. ಇದು ಗರುಡ ದೇವರ ಒಳಗಡೆ ಇರ್ತಕ್ಕಂಥ ಒಂದು ವಿಶೇಷವಾದ ದೇವರು ದರ್ಶನ ನಮ್ಮ ನಿಮ್ಮಲ್ಲಿ ನೋಡಲಿಕ್ಕೆ ಸಿಕ್ಕಿದ್ದು. ಕಾರಣಾಂತರದಿಂದ ಒಳಗಡೆ ನಮಗೆ ಶೂಟ್ ಮಾಡಲಿಕ್ಕೆ ಪರ್ಮಿಷನ್ ಸಿಕ್ಕಿಲ್ಲ. ಹಾಗಾಗಿ ನಾನು ಹೊರಗಡೆ ಮಾತ್ರ ದೇವಸ್ಥಾನ ಚಿಕ್ಕದಾಗಿದ್ದರೂ ಕೂಡ ಇದರ ಮಹಿಮೆ ಮಾತ್ರ ಅಪಾರವಾದ ದೊಡ್ಡದಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ, ಇದು ಇಲ್ಲಿ ಮಕ್ಕಳಾಗದಿದ್ದರೆ ಅಥವಾ ಸಂತಾನ ಭಾಗ್ಯ ಸಮಸ್ಯೆ ಇದ್ದರೆ ಅಥವಾ ಈ ಥರ ಬೇರೆ ಬೇರೆ ಸಮಸ್ಯೆ ಇದ್ದರೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ನಿಮಗೆ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಸಿಗೋದು ಈ ಗರುಡ ದೇವಸ್ಥಾನದಲ್ಲಿ ಮಾತ್ರ ಅಂತ ಹೇಳ್ಬೋದು. ಹಾಗೆ ಈ ದೇವಸ್ಥಾನ ಚಿಕ್ಕದಾಗಿದ್ದರೂ ಇದರ ಪವಾಡ ಮಾತ್ರ ಬಹಳ ಅದ್ಭುತವಾದದ್ದು ಮತ್ತು ಅಗಾಧವಾದದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಈ ದೇವಸ್ಥಾನದ ಒಳಗಡೆ ನೋಡಿ, ನೀವು ಕೂಡ ಒಂದು ಬಾರಿ ದೇವರ ದರ್ಶನ ಮಾಡಿ ಅಂತ ನಾನು ಹೇಳ್ತೀನಿ. ನೋಡಿ, ಇದುವೇ ಆ ಗರುಡ ದೇವರ ಒಂದು ದೇವರ ದರ್ಶನ. ಹಾಗೆ ನಾವು ಕೂಡ ಈ ದೇವಸ್ಥಾನದ ಒಂದು ಇವತ್ತು ಸ್ಪೆಷಲ್ ಆಗಿ ಎಕ್ಸ್ಪ್ಲೋರ್ ಮಾಡಿದ್ದೇವೆ. ಹಾಗೆ ನಿಮಗೂ ಕೂಡ ಈ ಥರ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ನೀವು ಕೂಡ ನಿಮ್ಮ ಸಮಸ್ಯೆಗಳು ಇದ್ದರೆ ದಯವಿಟ್ಟು ಒಂದು ಬಾರಿ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ದೇವಸ್ಥಾನವನ್ನು ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ರಾಮಾಯಣ ಕಾಲಕ್ಕೂ ಕೂಡ ನಮಗೆ ನೋಡಲಿಕ್ಕೆ ಸಿಗ್ತಕ್ಕಂಥದ್ದು. ಹಾಗೆ ಹಾಗೆ ಪಾಂಡವರ ಪುರಾಣಗಳ ಪ್ರಕಾರ ದ್ವಾಪರ ಯುಗದಲ್ಲಿ ಮಹಾಭಾರತಕ್ಕೂ ಕೂಡ ನಮಗೆ ಈ ಗರುಡ ದೇವಸ್ಥಾನ ಒಂದು ಲಿಂಕ್ ಇದೆ ಅನ್ನೋದು ಒಂದು ವಿಶೇಷವಾಗಿ ಸಿಗತ್ತೆ. ಇಲ್ಲಿ ಏನೇ ನೀವು ಮನಸ್ಸಲ್ಲಿ ಬೇಡಿಕೊಂಡರೆ ಅದು ನೆರವೇರೋದು ಖಚಿತ ಅನ್ನೋದು ಒಂದು ಇಲ್ಲಿಯ ಸ್ಥಳೀಯರು ಹೇಳುವುದು ಒಂದು ಮಾತು. ಈ ಮಾತಿನ ಪ್ರಕಾರ ನಾವು ಕೂಡ ಈ ದೇವಸ್ಥಾನದ ಬಗ್ಗೆ ಹೊಸದಾಗಿ ತಿಳ್ಕೊಂಡು ಎಕ್ಸ್ಪ್ಲೋರ್ ಮಾಡಿದ್ದೇವೆ ಸ್ನೇಹಿತರೆ. ಹಾಗೆ ಕುಲದೇವಿಯ ದೇವರ ದರ್ಶನ ಇನ್ನೊಂದು ಬಾರಿ ನೀವು ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದುವೇ ಆ ಕುಲದೇವಿ ಗರುಡ ದೇವರ ಒಂದು ದೇವಸ್ಥಾನ. ಹಾಗೆ ದೇವಸ್ಥಾನದಲ್ಲಿ ಒಳಗಡೆ ಮತ್ತು ಹೊರಗಡೆ ನಮಗೆ ನೋಡಲಿಕ್ಕೆ ಸಿಕ್ಕಿರ್ತಕ್ಕಂಥ ವಿಶೇಷವಾದ ಒಂದು ದರ್ಶನ. ಹಾಗೆ ಒಳಗಡೆ ಆಂಜನೇಯ ದೇವರು ದರ್ಶನ ಕೂಡ ನಮಗೆ ಅಲ್ಲಿ ನೋಡಲಿಕ್ಕೆ ಸಿಗತ್ತೆ. ಹಾಗೆ ಎರಡು ದೇವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಒಂದು ವಿಶೇಷ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿಂದು ಕುಲದೇವಿ ಶ್ರೀ ಪುರಾಣ ಪ್ರಸಿದ್ಧ ಗರುಡ ದೇವಾಲಯ ಹೇಗಿತ್ತು ಅಂತ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಥರ ವಿಡಿಯೋನ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, Kalpana kantu life style ಅಂತ. ಹಾಗೆ ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು. ಈ ಥರ ವಿಡಿಯೋನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗೆ ಸಹಾಯ ಮಾಡಿದ್ದು. Thanks for watching ಸ್ನೇಹಿತರೆ. Please subscribe my YouTube channel. Thank you, thank you, thank you.